ಆಲೋಚನೆ ಎಂತ ಮಾಡೋದು?
ಕ್ಯಾಮ್ರಾಮನ್ ಶ್ರುತಿ ಜೊತೆಗೆ.
ಅದೇ ರೀತಿ ಮೊನ್ನೆ ದೇವೇಗೌಡರು ಬಂದಿದ್ದರು, ನಮ್ಮ ಪ್ರಧಾನಿ, ಮಾಜಿ ಪ್ರಧಾನಿ.
ಸ್ಟ್ರೈಟ್ ಅಲ್ಲ ಈ ಕಡೆ.
ಹೋಗುದು, ಸೀದಾ ಹೋಗುದು.
ಆದರೆ ಬಂದಿದ್ದೀವಿ, ಬಟ್ ಕ್ಲೋಸ್ ಇತ್ತು.
ಸಣ್ಣ ಒಂದು bridge.
Hi friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಸೂಪರ್ ಆಗಿದ್ದೀರಾ ಅಂತ ಅನ್ಕೊಳ್ತೀವಿ. ಹಾಗೆ ನಾವು ಕೂಡ ತುಂಬಾ ಸೂಪರ್ ಫಂಟಾಸ್ಟಿಕ್ ಫ್ಯಾಂಟಾಸ್ಟಿಕ್ ಆಗಿದ್ದೀರಾ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋ ಸಮಯ ಬಂದಿದೆ.
ಟೈಮ್ ಎಷ್ಟಾಯ್ತು? ಹನ್ನೊಂದು ಗಂಟೆ ಆಯಿತು. ಎಲ್ಲರಿಗೂ ಗುಡ್ ಮಾರ್ನಿಂಗ್ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಪ್ರಾರಂಭ ಮಾಡ್ತಿದ್ದೇವೆ. ಇವತ್ತು ಸಂಕಷ್ಟಹರ ಚತುರ್ಥಿ, ಹಾಗೆ ಒಂದು ವಿಶೇಷ ಸಾನ್ನಿಧ್ಯ ಇರುವ ಒಂದು ಕಡೆ ಹೋಗ್ತಾ ಇದ್ದೇವೆ. ಹೋಗ್ತಾ ಹೋಗ್ತಾ ತೋರಿಸ್ತೇವೆ. ಹೊರಡುವಲ್ಲ, ಫಸ್ಟ್ ಟೈಮ್ ಹೋಗುದು ಅಲ್ಲಿಗೆ.
ಹಾ, ನಂಗೆ ನನಗೆ ಉಪವಾಸ ಇದೆ.
ಹಾಂ, ಶೈನಿಗೆ ಉಪವಾಸ ಉಂಟು. ನಾನು ಉಪವಾಸ ಹಿಡಿದಿಲ್ಲ, ಯಾಕಂತ ಹೇಳಿದರೆ ಮುಂಚೆ ಹಿಡಿತಿದ್ದೆ, ಈಗ ಹಸಿವು ತಡಿಲಿಕ್ಕೆ ಆಗುದಿಲ್ಲ ನನಗೆ, ಹಾಗಾಗಿ ಉಪವಾಸ ಇಲ್ಲ. ಭಕ್ತಿ ಉಂಟು, ಹಾಗಾಗಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇನೆ. ಮೋಟರ್ ವ್ಲಾಗ್ ಮಾಡ್ತೇವೆ. ಎರಡು ಬೇರೆ ಬೇರೆ ಬೈಕಲ್ಲಿ ಹೋಗ್ತೇವೆ. ಸಾಧಾರಣ ಒಂದು ಹತ್ತು ಹನ್ನೆರಡು ಕಿಲೋಮೀಟರ್ ಡಿಸ್ಟೆನ್ಸ್ ಇರ್ಬೋದು. ಹೋಗ್ತಾ ಹೋಗ್ತಾ ತೋರಿಸ್ತೇವೆ. ಹೊರಡುವಲ್ಲ. ನಮ್ಮ ಬಿಳಿ ಕುದುರೆ ಮತ್ತು ರೆಡ್ ಬುಲ್ ರೆಡಿಯಾಗಿದೆ.
ರೆಡ್ ಬುಲ್.
ಎಸ್,
ಹಾ ಸರಿ, ಕ್ಯಾಮ್ರಾಮನ್ ಶ್ರುತಿ ಜೊತೆಗೆ.
ಅಂಗಡಿಯಿಂದ ಹೊರಡ್ತಾ ಇದ್ದೇವೆ. ರೆಡ್ ಬುಲ್, ಬಿಳಿ ಕುದುರೆ ಸೆಟ್.
ಜೈ ಜೈ ಬಜರಂಗ.
ಜೈ ಬಜರಂಗ್ ಬಲಿ. ಈಗ ರೋಡ್ ಸ್ವಲ್ಪ ನನಗೆ ಕನ್ಫ್ಯೂಸ್ ಉಂಟು, ಯಾಕಂತ ಹೇಳಿದರೆ ಸೆಕೆಂಡ್ ರೈಟ್ ಅಂತಲ್ಲ ಅಲ್ಲಿ.
ಹೌದು, last time.
Last time first ride ಅದು ಬೇರೆ ಕಡೆ ಹೋಗ್ತದೆ. ಫಸ್ಟ್ ರೈಟ್ ಕೊಯ್ಯೂರು ಕ್ರಾಸಿಗೆ ಅಲ್ಲಿ ಹೋಗ್ತದೆ. ನೋಡುವ, ನೋಡ್ತಾ ನೋಡ್ತಾ ಹೋಗುವ. ಹಾಂ ಬಾ. ಎಸ್, ಜೈ. ತುಂಬ ದಿವಸ ನಂತರ Belal cross right, Belal cross right ಹೋಗಬೇಕು.
ಇಲ್ಲಿ ಅಲ್ಲ, ಅದು ಬೆಳಗ್ ಕ್ರಾಸ್ ಹತ್ರ. ಹಾ,
ಇವತ್ತು ಸಂಕಷ್ಟಹರ ಚತುರ್ಥಿ. ಈ ಒಂದು ಕ್ರಾಸ್ ಬಾರಿ ಡೇಂಜರ್ ಅಂತ ಹೇಳಿದ ಆಚೆಯಿಂದ ಈಚೆಯಿಂದ ಎಲ್ಲ ಬರ್ತಾರೆ. ಹೋಗುವ. ಫುಲ್ ಇಲ್ಲಿ ಟೂ ವೀಲರ್ ಪಾರ್ಕಿಂಗ್ ಆಗಿದೆ. ಯಾವುದಕ್ಕೆ?
ಮರ್ತೋಗ್ತದೆ ಇಂಡಿಕೇಟರ್ ಆಫ್ ಮಾಡ್ಲಿಕ್ಕೆ.
ಹಾಂ, ಅದು ನೋಡಬೇಕು. ಅಲ್ಲಿ ಡಿಸ್ಪ್ಲೇಲಿ ಸಿಗ್ನಲ್ ಬರೋದಿಲ್ವ?
ಬರ್ತದೆ, ಬಂದ್ಮೇಲೆ ಆಫ್ ಮಾಡೋದು.
ಅದು ಹಾಕ್ಬೋದು, ಬಜಾರ್ ಹಾಕ್ಬೋದು.
ಹಾ,
ನೋಡುವ, ನೆಕ್ಸ್ಟ್ ಸರ್ವಿಸ್ ಇರುವಾಗ ಶೋರೂಮಲ್ಲಿ ಹೇಳುವ. ಶೋರೂಮಲ್ಲಿ ಹಾಕ್ತಾರೆ ಅದನ್ನು. ಅದು ದೊಡ್ಡ ವಿಷಯ ಅಲ್ಲ, ಒಂದು ನೂರೈವತ್ತು ಇನ್ನೂರು ರೂಪಾಯಿ ಒಳಗಡೆ.
ಅದೊಂದು ನೆಕ್ಸ್ಟ್ ಹಾಕಿ.
ಹಾಂ, ಅದು ಅದು ನೆನಪು ಮಾಡು ನನಗೆ.
ಸ್ಕೂಟ್ರಲ್ಲಿ ನೆನಪಾಗ್ತದಲ್ಲ,
ನಮ್ಮ ಇದರಲ್ಲಿ ಸಹ ಇಲ್ಲ, ಬಿಳಿ ಕುದುರೆಯಲ್ಲಿ ಸಹ ಇಲ್ಲ, ಇದಕ್ಕೆ ಸಹ ಹಾಕುವ.
ಬರ್ತಾ ಇರತ್ತೆ. ಹಾ ಹಾ
ಅದು ಲೆಫ್ಟ್ ರೈಟ್ ಇಂಡಿಕೇಟ್ರ್ ಕೀ ಕೀ key.
ರೀಲ್ಸಿಗೆ ಇಲ್ಲೇ ಹೋಗಿದ್ದು ನಾನು ಮತ್ತೆ ರಕ್ಷಾ.
ಯಾವುದು ಎಲ್ಲಿಗೆ? ರೀಲ್ಸಿಗ?
ರೀಲ್ಸ್ ಮಾಡ್ಲಿಕ್ಕೆ ಇಲ್ಲೇ ಹೋಗಿದ್ದು.
ಹಾಂ ಹಾಂ ಹಾಂ. ಇಲ್ಲಿ ಮಲೆಬೆಟ್ಟು ಕ್ರಾಸ್ ರೈಟ್ ಹೋಗಬೇಕು. ಶ್ರೀ ಮಹಾಗಣಪತಿ ದೇವಸ್ಥಾನ ಮತ್ತು ಉದ್ಭವ ಶ್ರೀ ಸುಬ್ರಹ್ಮಣ್ಯೇಶ್ವರ ದೇವಸ್ಥಾನ ಮಲೆಬೆಟ್ಟು. ಒಂದು ಕಿಲೋಮೀಟ್ರ್ ಉಂಟು ಇಲ್ಲಿಂದ, ಹೋಗುವ ಅಲ್ಲ.
ಹಾ
ಫುಲ್ ಅಲ್ಲಿವರೆಗೆ ಸಹ ನಮಗೆ ಬೋರ್ಡ್ ಉಂಟು, ಹಾಗೆ ಕನ್ಫ್ಯೂಸ್ ಏನಿಲ್ಲ. ಇದು ಕಾಂಕ್ರೀಟ್ ರಸ್ತೆ, ಸಿಂಗಲ್ ರೋಡು.
ಹಾ
ಸ್ವಲ್ಪ ಆಫ್ ರೋಡ್ ಉಂಟು, ಆಫ್ ರೋಡ್ ಸ್ಟಾರ್ಟ್ ಆಯಿತು.
ಹಾ ಸರಿ.
ಕಾಂಕ್ರೀಟೇ ಅಂತ ಸ್ವಲ್ಪ ನೋಡು.
ಇಲ್ಲಿ ತನಕ ಉಂಟು ಕಾಂಕ್ರೀಟ್.
ಹಾಂ, ಹೋಗುವ ಹೋಗುವ. ಹಾಂ, ಭಾರಿ ದೊಡ್ಡ ಅಪ್ಪ ಉಂಟು. ಹಾಂ, ಆಗಲಿ ಫಸ್ಟ್ ಗೇರಲ್ಲಿ ದೊಡ್ಡ ಚಡವು. ಗೋಪುರದಲ್ಲಿ ಅಷ್ಟು ಗೊತ್ತಾಗಲಿಕ್ಕಿಲ್ಲ, ರಿಯಲ್ ಆಗಿ ಭಾರಿ ಇದುಂಟು. ಆಲೋಚನೆ ಎಂತ ಮಾಡೋದು? ಆಫ್ ರೋಡ್ ಶುರು ಆಯಿತು. ಶೈನಿ ಇಲ್ಲಿ ಬಂದು ನಿಂತು ಆಲೋಚನೆ ಮಾಡ್ತಿದ್ದಾಳೆ, ಹೋಗುದಾ ಬೇಡ ಮತ್ತೆಂಥದ್ದು.
ಆಲೋಚನೆ ಅಲ್ಲ ಮಾರ್ರೆ, ನೀವು ಗೋಪುರ ಆನ್ ಮಾಡ್ತೀರಾ ಹೇಳಿದ್ರಲ್ಲ, ಹಾಗೆ ನಿಂತ್ಕೊಂಡೆ.
ಗೋಪುರ ಆನ್ ಮಾಡಿದರೆ ನಮ್ಮದು ಬ್ಲೂಟೂತ್ ಉಂಟಲ್ಲ, ಅದು ನಿಲ್ಬೇಕಂತ ಇಲ್ಲ, ಅದು ರೇಂಜಿನೊಳಗಿದ್ರೆ ಆಯ್ತು ಅಷ್ಟೇ.
ಇಲ್ಲಿ ಸ್ಟ್ರೈಟ್ ಅಲ್ಲ ಈ ಕಡೆ.
ಹೋಗುದು ಸೀದಾ ಹೋಗುದು ಸ್ಟ್ರೈಟ್. ಹಾಂ, ಅಲ್ಲಿ ಬೋರ್ಡ್ ಉಂಟಲ್ಲ ಮೇಲೆ.
ಹಾ
ಹಾಂ, ಎಲ್ಲಿ ತಿರುಗಲಿಕ್ಕಿಲ್ಲ, ಒಂದೇ ರಸ್ತೆ ಸೀದಾ ಗಣಪತಿ ದೇವಸ್ಥಾನಕ್ಕೆ ಹೋಗ್ತೇವೆ. ಇವತ್ತು ಸಂಕಷ್ಟಹರ ಚತುರ್ಥಿ ಆದದ್ರಿಂದ ನಾವು ದೇವರಿಗೆ ಸ್ವಲ್ಪ ಅಶೋಕ ಹೂವು ಇಟ್ಕೊಂಡಿದ್ದೇವೆ. ಭಾರಿ ರೇರ್ ಹೂವು, ಅದು ಸಿಕ್ಕುದಿಲ್ಲ.
ಹಾ ಯಾವ್ದು ಬ್ಯಾಗಲ್ಲಿ ಹಾಕಿದ್ದೀರಾ?
ಹಾಂ, ಬ್ಯಾಗಲ್ಲಿ ಹಾಕಿದ್ದೇನೆ. ಗಣಪತಿಗೆ ಭಾರಿ ಇಷ್ಟ ಅದು. ಗಣಪತಿಗೆಲ್ಲ ಕೆಂಪು ಕಲರ್ ಹೂವು ಭಾರಿ ಇಷ್ಟ, ಯಾಕೆ ಇಟ್ಕೊಂಡಿದ್ದೇನೆ.
ಇಲ್ಲಿ ಹೀಗೆ ಅಲ್ಲ ಸ್ಟ್ರೈಟ್.
ಇಲ್ಲಿ ಕಾಂಕ್ರೀಟ್ ರೋಡಲ್ಲಿ ಹೋಗಬೇಕಂತ ಅನಿಸ್ತದೆ ನನಗೆ. ಏರೋ ಮಾರ್ಕ್ ಉಂಟಲ್ಲ, ಹೋಗುವ.
ಹ್ಮ್ ಸರಿ.
ಹಾಂ, ಪುನಃ ಕಾಂಕ್ರೀಟ್ ರೋಡ್ ಬಂತು.
ಫುಲ್ ಗದ್ದೆ ಉಂಟಲ್ಲ, ತೋಟ ಟೈಪ್.
ಸಣ್ಣ ಒಂದು ಬ್ರಿಡ್ಜ್, ಸಣ್ಣ ನೀರಿನ ಹರಿವು, ತೊರೆ, ಫುಲ್ಲು ಅಡಿಕೆ ತೋಟ, ಅಡಿಕೆ ತೋಟ, ಮರ ಎಲ್ಲಿ ಉಂಟು, ಸಣ್ಣ ಸಣ್ಣ ಗಿಡಗಳು.
ತೋಟನಾ ಅಂತ ಮರ.
ಮತ್ತು ಅದೇ ರೀತಿ ಅಲ್ಲಿ ಇದಿರ್ಬೋದು, ಯಾವುದು ತೊಂಡೆಕಾಯಿ.
ನೋಡಿ ಗದ್ದೆ
ಹಾಂ, ಆಚೆ ತೋಟ ಉಂಟು, ತೋಟ ಇಟ್ಟಿದ್ದಾರೆ ಎಲ್ಲ ಗದ್ದೆ ತೆಗೆದು.
ದೇವಸ್ಥಾನ ಅಲ್ಲ ಅದು.
ಹಾಂ, ಇದಲ್ಲ ಅಂತ, ಇದು ದೊಡ್ಡದಿತ್ತಲ್ಲ ಅದು, ದೊಡ್ಡದು ದೊಡ್ಡದುಂಟು.
ಹಾ, ಈ ಸೈಡ್ ಲೆಫ್ಟ್ ಅಲ್ಲಿ ಇತ್ತ ಅಂತ.
ಹಾಂ, ಅದೇ ಲೆಫ್ಟಲ್ಲಿ ಉಂಟು. ಅದೆಂಥದ್ದು ದೈವದ್ದು ಇರ್ಬೋದು, ಗೊತ್ತಿಲ್ಲ ಯಾವುದು ಅಂತೇಳಿ. ಹೋಗುವ. ಇದೇ ದೇವಸ್ಥಾನ ಓ ಭಾಳ ದೊಡ್ಡದು ಉಂಟು. ಇಷ್ಟೊಂದು ಉಜಿರೆಯಿಂದ ಒಂದು ಇಷ್ಟು ಹತ್ತಿರದಲ್ಲಿ ಇಂಥದ್ದೊಂದು ಇಷ್ಟು ದೊಡ್ಡ ಗಣಪತಿ ದೇವಸ್ಥಾನ ಉಂಟು ಅಂತೇಳಿ ಗೊತ್ತಿರಲಿಲ್ಲ ನಮಗೆ. ಫಸ್ಟ್ ಟೈಮ್ ಅಲ್ಲೇ ಲೆಫ್ಟಲ್ಲಿ ಇಡಬೇಕು. ಹಾಂ, ಇದು ಹೇಗೆ ಎಂಟ್ರೆನ್ಸ್ ಆಚೆ ಅಂತ? ಹಾಂ, ನಾವು ಹೀಗೆ ಹೋಗ್ಬೋದಿತ್ತಂತೆ ಅಲ್ಲಿಗೆ.
ಹಾ,
ಹೋಗೋದಿಲ್ಲ ಗಾಡಿ?
ಬಂದಾಯ್ತಲ್ಲ.
ಹಾಂ, ಬಂದಾಯ್ತು.
ಇಲ್ಲಿ ನಂಗೆ ದಾರಿ ಕಾಣಿಸ್ಲಿಲ್ಲಪ್ಪ.
ಹಾಗೆ ಅಲ್ಲ, ಹೀಗೆ ಹೋಗುವ. ಬಂದಾದರೆ ಏನು, ದೇವಸ್ಥಾನದ ಎದುರು ಭಾಗಕ್ಕೆ ಹೋಗುವ. ಇದು ದೇವಸ್ಥಾನದ ಹಿಂಭಾಗಕ್ಕೆ ಅಂತ ಅನಿಸ್ತದೆ. ಜಾಗ್ರತೆ.
ಹಾ ಸರಿ,
ಹಾಂ,
ಹೋಗಿ ನೀವು, ಬರ್ತೇನೆ.
ಓ, ದೇವಸ್ಥಾನ ಓಪನ್ ಇಲ್ಲಲ್ಲ ಇದು.
ಇಲ್ವಾ?
ಹಾಂ ಹಾಂ, ಎಂಥ ಅವಸ್ಥೆ. ಸಂಕಷ್ಟಹರ ಚತುರ್ಥಿ ಆದರೂ ಸಹ ದೇವಸ್ಥಾನ ಓಪನ್ ಇಲ್ಲ. ಬೀಗ ತೆಗೆದಿದ್ದಾರೆ, ಓಪನ್ ಮಾಡುವನ ಅಂತೇಳಿ
ಹಾ, ಇಲ್ಲಿ ಯಾರಾದ್ರೂ ಭಟ್ರು ಇರ್ಬೇಕು.
ಅಲ್ವಾ?
ಹಾ,
ನೀನೆಲ್ಲಿ ಕಾಣುವುದಿಲ್ಲ, ಅದಕ್ಕೆ ನಿಂತದ್ದು ನಾನು.
ಬಂದೆ ಬಂದೆ.
ದೇವಸ್ಥಾನದ ಹತ್ತಿರ ಬಂದಿದ್ದೇವೆ. ಬಾಗಿಲು ಕ್ಲೋಸ್ ಉಂಟು, ಆದರೆ ಬೀಗ ತೆಗೆದಿದ್ದಾರೆ. ಒಳಗಡೆ ಹೋಗ್ತೇವೆ ಈಗ. ಶೈನಿ ಅರ್ಚಕರಿಗೆ ಫೋನ್ ಮಾಡ್ತಿದ್ದಾಳೆ.
ಹೌದು, ರಿಸೀವ್ ಮಾಡ್ತಾ ಇಲ್ಲ.
ಹಾಂ, ನಂಬರ್ ಉಂಟು, ಅದು ಇರ್ಬೋದು, ಇನ್ನೊಮ್ಮೆ ಮಾಡು. ತೆಗೆಯುವಲ್ಲ, ಓಪನ್ ಮಾಡು.
ಹ್ಞೂ
ಓಪನ್ ಉಂಟು ಅಂತ ಹೇಳಿದರೆ ಬೀಗ ತೆಗೆದಿದ್ದಾರೆ. ಒಳಗಡೆ ಹೋಗುವ ನಾವು.
ನೋಡಿ, ನಾನೇ ಓಪನ್ ಮಾಡಿ ಹೋಗುದು.
ಹ್ಞೂ, ಅದೊಂದು ಯೋಗ, ದೇವರ ದಯೆ. ಒಳಗಡೆ ಹೋಗುವ. ಸುಂದರವಾದ ಪರಿಸರದಲ್ಲಿ ಇಷ್ಟು ಉಜಿರೆಯಿಂದ ಹತ್ತಿರ ಇಷ್ಟು ದೊಡ್ಡ ದೇವಸ್ಥಾನ ಉಂಟಂತ ಹೇಳಿ ನಮಗೆ ಗೊತ್ತೇ ಇರಲಿಲ್ಲ.
ಅದು ಹೂ
ಹ್ಞೂ,
ಅಲ್ಲಿ ಇಡಬೇಕಾ?
ಅಲ್ಲ ನೋಡು, ಅವ್ರು ಬರ್ತಾರ ನೋಡು, ಭಟ್ರು ಮೀನು ಬರ್ತಾರ. ಕಾಲ್ ಇನ್ನೊಮ್ಮೆ ಮಾಡಬೇಕು.
ಮೂರು ಸಲ ಮಾಡಿದೆ.
ಅದೇ ರೀತಿ ಇಲ್ಲಿ ಉದ್ಭವ ಸುಬ್ರಹ್ಮಣ್ಯ ಉಂಟಂತೆ, ಅದು ನಾನಲ್ಲಿ ಬೋರ್ಡಲ್ಲಿ ನೋಡಿದ್ದು.
ಹೌದಾ? ಹ್ಞೂ.
ಗಣಪತಿ ದೇವಸ್ಥಾನಕ್ಕೆ ಒಂದು ಸುತ್ತು ಬರ್ತಾ ಇದ್ದೇವೆ. ಭಟ್ರು ಖಂಡಿತ ಬರ್ಬೋದು, ಯಾಕಂತ ಹೇಳಿದರೆ
ಇಲ್ಲ, ಬೇಗಾಗಿ ಹೋಗಿರ್ಬೇಕಾ?
ಬೇಕಾಗಿದ್ರೆ ಮಧ್ಯಾಹ್ನ ಪೂಜೆ ಇರ್ತದಲ್ಲ, ಬರಬೇಕಲ್ಲ.
ಇಲ್ಲಿ ಬೆಳಿಗ್ಗೆ ರಾತ್ರಿ ಇರ್ಬೋದೇನೋ?
ಹಾಗೆ ಇರುವುದಿಲ್ಲ, ತ್ರಿಕಾಲ ಪೂಜೆ ಅಲ್ಲ ಎಲ್ಲ ದೇವಸ್ಥಾನದಲ್ಲಿ. ಸುಬ್ರಹ್ಮಣ್ಯ ಅಂದರೆ ಇಲ್ಲಿ ಇದಿರಬೇಕು ನೋಡು. ಅಲ್ಲ, ಇದೆಲ್ಲ ದೈವಗಳು ಬೇಗ ಪೂಜೆ ಆಯಿತು. ಭಟ್ರು ಕೊನೆಗೂ ಫೋನು ತೆಗೆದರು. ಆದರೂ ನಮಗೆ ದೇವರನ್ನು ನೋಡಲಿಕ್ಕೆ ಆಗಲಿಲ್ಲ, ಆದರೂ ದೇವರು ನಮ್ಮನ್ನು ನೋಡ್ತಾರೆ. ರಾತ್ರಿ ಪೂಜೆ ಉಂಟಂತೆ, ಹಾಗಾಗಿ ಶೈನಿಯಲ್ಲಿ ಹೂವು ಇಡ್ತಾ ಇದ್ದಾಳೆ, ನಾವು ತಂದ ಹೂವು. ತೀರ್ಥ ಪ್ರಸಾದ ತಗೊಂಡೆವು, ಇನ್ನು ಹೊರಡುವಲ್ಲ.
ಹ್ಞೂ
ನೋಡಿ, ನಿವೇದ್ಯ ಎಂಥದೆಲ್ಲ ಮಾಡಿದ್ದಾರೆ. ಮಧ್ಯಾಹ್ನ ನಿವೇದ್ಯ ಬೇಗ ಮಾಡಿದ್ರು ಅಂತಲ್ಲ, ಬೆಳಿಗ್ಗೆ ಮಾಡಿರಬೇಕು ಅವರು.
ಹಾಗೆ ಪೂಜೆ ಬೇರೆ ಕಡೆ ಇರಬೇಕೇನು.
ಹಾಂ, ಪೂಜೆ ಬೇರೆ ಕಡೆ ಇರಬೇಕು. ಮತ್ತು ಸ್ವಲ್ಪ ಹಳ್ಳಿ ಪ್ರದೇಶ ಅಲ್ಲ, ಜನ ಎಲ್ಲ ಸ್ವಲ್ಪ ವಿರಳ. ಆದರೆ ರಾತ್ರಿ ಪೂಜೆ ಉಂಟಂತೆ.
ಹ್ಞೂ ಅದು ತುಂಬ ಟೈಮಿಂದ ಬರಬೇಕಂತ ಇದ್ವಿ, ಬಟ್ ಇವತ್ತು ಒಂದು ಸ್ಪೆಷಲ್ ಡೇ ಅಂದರೆ ಸಂಕಷ್ಟ ಚತುರ್ಥಿ ದಿನನೇ ಬರಬೇಕಂತ ದೇವ್ರಿಗೆ ಮನಸ್ಸಿತ್ತು. ಆದರೆ ಬಂದಿದ್ದೀವಿ, ಬಟ್ ಕ್ಲೋಸ್ ಇತ್ತು. ಬಟ್ ಪರವಾಗಿಲ್ಲ, ದೇವ್ರು ನಮ್ಮನ್ನು ನೋಡಿರ್ತಾರೆ, ನಾವು ನೋಡದೇ ಇದ್ರು ಸಹ. ನೆಕ್ಸ್ಟ್ ಯಾವಾಗಲಾದ್ರೂ ಫೋನ್ ಮಾಡಿ ಭಟ್ರಿಗೆ ಬರುವ ನೆಕ್ಸ್ಟ್.
ಅದು ನಂಬರ್ ಸೇವ್ ಮಾಡಿ ಹೇಳು, ಯಾಕಂತ ಹೇಳಿದರೆ ಬೆಳಿಗ್ಗೆ ಬೇಗ ಕೇಳಿ.
ಹಾಂ ಸರಿ.
ನಾವು ನಾವೊಂದು ಲಾಗ್ ಮಾಡಿದ್ದೇವೆ.
ಹಾಂ
ನೆಕ್ಸ್ಟ್ ನಮ್ಮ ಬಂದರೆ ಇನ್ನೂ ಲಾಗ್ ಮಾಡೋದಿಲ್ಲ, ನಾವು ದರ್ಶನಕ್ಕೆ ಮಾಡಿ ಅಲ್ವಾ, ದರ್ಶನಕ್ಕೆ ಬರ್ತೇವೆ, ದೇವ್ರು ನೋಡಬೇಕು.
ಹೌದು, ದೇವ್ರು ನೋಡಬೇಕಲ್ಲ.
ಒಳ್ಳೆಯ ಪರಿಸರ, ತುಂಬ ಶಾಂತವಾಗಿ ಉಂಟು. ಪಾರಿವಾಳದೆಲ್ಲ ರಾಶಿ ಉಂಟು ಇಲ್ಲಿ, ತುಂಬ ದೊಡ್ಡದು.
ತುಂಬ ದೊಡ್ಡ ದೇವಸ್ಥಾನ, ಇಷ್ಟೊಂದು ಹಳ್ಳಿಯಲ್ಲಿ ಸಹ ಇಷ್ಟು ದೊಡ್ಡ ದೇವಸ್ಥಾನ ಉಂಟು.
ಹೌದು, ಉಜಿರೆಯಿಂದ ನಿಯರೆಸ್ಟ್ ನನ್ನ ಪ್ರಕಾರ ಒಂದು ಮೂರ್ನಾಲ್ಕು ಕಿಲೋಮೀಟ್ರ್ ಅಷ್ಟೇ ಅಲ್ವಾ, ಅಷ್ಟೇ.
ಇರ್ ಇರ್ಬೋದು.
ಅಂದರೆ ಮೈನ್ ರೋಡಿಂದ ಒಂದು ಕಿಲೋಮೀಟ್ರ್. ಉಜಿರೆಯಲ್ಲಿ ತುಂಬ ಜನ ನೋಡಿರಲಿಕ್ಕಿಲ್ಲ. ಗಣಪತಿಯ ಭಕ್ತಾದಿಗಳು ಯಾರಾದಿದ್ದರೆ ಬರ್ಬೋದು, ತುಂಬ ಹತ್ತಿರ ಉಂಟು.
ಹ್ಞೂ
ಅದೇ ಅರ್ಚಕರಿಗೊಂದು ಫೋನ್ ಮಾಡಿ ಬಂದರೆ ಒಳ್ಳೆಯದು ಅಲ್ವಾ.
ಹೌದು.
ಇಲ್ಲದ್ರೆ ರಾತ್ರಿ ಎಂಟು ಗಂಟೆಗೆ ಪೂಜೆ ಉಂಟಂತೆ.
ಹ್ಞೂ
ಆದರೆ ನಾವು ಇಲ್ಲಿಂದ ಈಗ ಸೌತಡ್ಕ ಹೋಗಬೇಕಂತೇಳಿ ಉಂಟು.
ಫಸ್ಟ್ ನಾನು ಅಲ್ಲಿಗೆ ಹೋಗ್ಬೇಕಂತ ಹೇಳಿದ್ದು, ಬಟ್ ಅವ್ರು ಹೇಳಿದರು ಇಲ್ಲಿ ಒಂದು ವಿಸಿಟ್ ಕೊಟ್ಟು ಹೋಗು ಅಂತ.
ನನಗೊಂದು ಇಲ್ಲಿ ಬರಬೇಕಂತ ಇತ್ತು. ನಾನಿವತ್ತು ಸಂಕಷ್ಟ ಚತುರ್ಥಿಯಿಂದ ಓಪನ್ ಇರ್ಬೋದು ಅಂತ ಗ್ರಹಿಸಿದ್ದು. ತೊಂದರೆ ಇಲ್ಲ, ತುಂಬ ಖುಷಿಯಾಯಿತು. ಆದರೂ ಸಹ ಇದರ ಒಳಗೆ ಬರಲಿಕ್ಕೆ ಆಯಿತು ನಮಗೆ. ಅಲ್ಲಿ ಬೀಗ ಹಾಕಲಿಲ್ಲ, ಓಪನ್ ಮಾಡಿದರು. ಹೊರಡುವಲ್ಲ.
ಹಾಂ
ಈ ಆ್ಯಂಗಲಲ್ಲಿ ನೋಡಿ ದೇವಸ್ಥಾನ ಫುಲ್ಲು ಸುತ್ತ ತೋಟ ಉಂಟು. ಇಲ್ಲಿ ನಾಗನ ಕಟ್ಟೆ ಉಂಟು. ಇಲ್ಲಿ ಹೊರಡ್ತಿದ್ದೇವೆ. ಶೈನಿ ಫಸ್ಟಿಗೆ ಹೋಗಿದ್ದಾಳೆ, ಹೋಗುವ. ಈಗ ಸೌತಡ್ಕಕ್ಕೆ ಹೋಗ್ಬೇಕು ಇಲ್ಲಿಂದ.
ಸಿಂಗಲ್ ರೋಡ್ ಮಾತ್ರ. ಕಾರೆಲ್ಲ ಬರೋದಾದರೆ ಇನ್ನೊಂದು ಗಾಡಿ ಬಂದರೆ ತುಂಬ ಕಷ್ಟ ಆಗ್ಬೋದು.
ಇಲ್ಲಿ ಇಲ್ಲಿಯಾ?
ಹಾಂ
ಹೌದು, ಹಿಂದೆ ಹೋಗ್ಲಿಕ್ಕೆ ಸಹ ಅಲ್ಲ, ಮುಂದೆ ಬರ್ಲಿಕ್ಕೆ.
ಹಾಂ ತುಂಬ ಸಣ್ಣ ರಸ್ತೆ.
ಸೈಡ್ ಸಹ ಜಾಗ ಇಲ್ಲ ನೋಡಿ.
ಇಲ್ಲಿ ಎಂಥದ ಇಲ್ಲಿ ಇಲ್ಲಿ ಎಂಥದ ಕೃಷಿ ಮಾಡಿದ್ದಾರೆ ಲೆಫ್ಟ್ ಸೈಡಲ್ಲಿ ಫುಲ್ ಕೃಷಿ ಮಾಡಿದ್ದಾರೆ ಆಚೆ ಈಚೆ. ಒಳ್ಳೆ ಪರಿಸರ.
ಈ ಸೈಡ್ ಸ್ವಲ್ಪ ಗದ್ದೆ ಎಲ್ಲ ಕಡಿಮೆ ಅಲ್ಲ, ನಮ್ಮ ಸೈಡ್ ಜಾಸ್ತಿ.
ಗದ್ದೆ ಮುಂಚೆ ಎಲ್ಲ ಇದು ಗದ್ದೆ ಇದ್ದದ್ದು, ಈಗ ತೋಟ ಇಟ್ಟಿದ್ದಾರೆ. ಯಾವಾಗ ಯಾವಾಗ ಅಡಿಕೆಗೆ ರೇಟ್ ಜಾಸ್ತಿ ಆಯಿತು ಎಲ್ಲ ತೋಟ ಇಟ್ಟರು.
ಎಲ್ಲ ಅಡಿಕೆ ಆಯ್ತಲ್ಲ.
ಹಾಂ, ಸಣ್ಣ ಒಂದು ಬ್ರಿಡ್ಜ್. ಬಿಳಿ ಕುದುರೆಯನ್ನು ಇಲ್ಲಿ ಇಡ್ತೇವೆ. ಸೌತಡ್ಕಕ್ಕೆ ರೆಡ್ ಬುಲ್ಲಲ್ಲಿ ಒಂದೇ ಗಾಡಿಯಲ್ಲಿ ಹೋಗ್ತೇವೆ. ಯಾಕಂತ ಹೇಳಿದರೆ ಟೈಮ್ ಸಹ ಲೇಟ್ ಆಯಿತು, ಹನ್ನೆರಡು ಗಂಟೆ ಆಗ್ತಾ ಬಂತು. ಹಾಗಾಗಿ ಒಂದೇ ಗಾಡಿಯಲ್ಲಿ ಹೋಗ್ತೇವೆ. ಸೌತಡ್ಕ ಹಾಂ ಗೊತ್ತಾಯ್ತಾ? ಗೊತ್ತಾಯ್ತಾ? ಕುಡಿಲೇಬೇಕು, ಬೇಡ. ಹಾಂ ನಮಸ್ತೆ. ಎಲ್ಲಿ ಉಂಟು ಕೀ? ಸೌತಡ್ಕಕ್ಕೆ ತಲುಪಿದ್ದೇವೆ. ಮೊನ್ನೆ ದೇವೇಗೌಡರು ಬಂದಿದ್ರಂತೆ ಇಲ್ಲಿ.
ಹೌದಾ?
ಹಾಂ, ಕಂಡಪಟ್ಟೆ ಜನ ಉಂಟಂತೆ. ರಶ್ ನೋಡ್ಬೋದು ಇವತ್ತು, ಫುಲ್ ರಶ್ ಉಂಟು, ಫುಲ್ ರಶ್ ಉಂಟು. ನಮ್ಮೊಟ್ಟಿಗೆ ಬಾಲಕೃಷ್ಣ ಇವರಿದ್ದಾರೆ ಇಲ್ಲಿ ಸ್ಥಳೀಯರು. ಇವತ್ತು ಎಂತ ವಿಶೇಷ ಉಂಟು?
ಇವತ್ತಿಲ್ಲಿ ಸಾವಿರದ ಎಂಟು ಕಾಯಿದು ಗಣಹೋಮ, ಹಾಗೆ ಸಾಯಂಕಾಲ ನಮ್ಮ ಟ್ರಸ್ಟಿನ ಅಧ್ಯಕ್ಷರಾದ ಶ್ರೀ ಹರೀಶ್ ರಾವ್ ಮುಂಡ್ರಪಾಡಿ ಇವರ ಒಂದು ಸೇವಾರ್ಥವಾಗಿ ಮೂಡಪ್ಪ ಸೇವೆ ಕೂಡ ನಡೀಲಿಕ್ಕಿದೆ ಮೂಡಪ್ಪ ನಡೀಲಿಕ್ಕಿದೆ.
ಹಾಂ, ಮೋಟರ್ ಬಸ್ ಸಹ ಉಂಟು.
ಹಾಗೆ ಸಹಸ್ರಾರು ಭಕ್ತರು, ಲೋಕಲ್ನವರು ಹಾಗೂ ಸ್ಥಳೀಯರು ಮತ್ತು ಹೊರ ಊರಿನಿಂದ ಎಲ್ಲರೂ ತಿಳಿದು ಬಂದಿರುತ್ತಾರೆ. ಹಾಗೂ ಇವತ್ತೊಂದು ಎರಡು ಕ್ಷೇತ್ರ ಪರಿಚಯದ ಪರಿಚಯದ ಒಂದು ಪುಸ್ತಕ ಕೂಡ ಈಗ ಬಿಡುಗಡೆ ಆಗಲಿಕ್ಕಿದೆ, ಇವತ್ತು ಈಗ ಬಿಡುಗಡೆ ಆಗಲಿಕ್ಕಿದೆ.
ಹಾಂ ಹಾಂ ಹಾಂ
ಹಾಗೆ ಮಾತೆಯರಿಗೆ ಹಾಲುಣಿಸುವಂಥ ಒಂದು ಕೊಠಡಿ ಕೂಡ ಇವತ್ತು ಉದ್ಘಾಟನೆಗೊಳ್ಳಲಿಕ್ಕಿದೆ.
ಹಾಂ ಹಾಂ ಹಾಂ
ಅದೇ ರೀತಿ ಸಂಗೀತ ಕಾರ್ಯಕ್ರಮ ನಡೀತಾ ಇದೆ.
ಹ್ಞೂ
ಸಾಯಂಕಾಲ ಈಗ ಮೂಡಪ್ಪ ಸೇವೆ ಪ್ರಾರಂಭ ಆಗ್ತದೆ.
ಹಾಂ
ಈಗ ಇವಾಗಲೇ ಈಗಾಗಲೇ ಸಾವಿರ ಸಾವಿರದ ಎಂಟು ಕಾಯಿಯ ಗಣಹೋಮ ಪೂರ್ಣಾಹುತಿ ಆಗಿದೆ.
ಆಯಿತು, ಪೂರ್ಣಾಹುತಿ ಆಗಿದೆ.
ಇನ್ನು ಪ್ರಸಾದ ವಿತರಣೆ, ಭೋಜನ ವಿತರಣೆ ಹಾಗೂ ಇವತ್ತು ವಿಶೇಷವಾದ ದಿನ.
ಹಾಂ
ನಿನ್ನೆ ಕೂಡ ಇಲ್ಲಿ ನಾಗಬನ, ಕಡೀರ ನಾಗಬನ ಪುನಃ ಪ್ರತಿಷ್ಠೆ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಪ ಪಂಜುರ್ಲಿ ದೈವ ನಾಗ ರಕ್ತೇಶ್ವರಿ ಗುಡಿ ಕೂಡ ಇಲ್ಲಿ ಪಕ್ಕದಲ್ಲಿ ಸನಿಹದಲ್ಲೇ ಉದ್ಘಾಟನೆಗೊಂಡಿದೆ.
ಹ್ಞೂ ಹಾಂ ಅದೇ ರೀತಿ ಮೊನ್ನೆ ದೇವೇಗೌಡರು ಬಂದಿದ್ದರು, ನಮ್ಮ ಪ್ರಧಾನಿ, ಮಾಜಿ ಪ್ರಧಾನಿ.
ಹೌದು, ಖಂಡಿತ ಖಂಡಿತ ಖಂಡಿತ.
ಅದಕ್ಕೆ ಫುಲ್ ನಮ್ಮ ಇವರು ಬಾಲು ಅವರು ಉಸ್ತುವಾರಿ ಇದ್ದರು. ನೋಡಿದೆ ನಾನು ಸ್ಟೇಟಸ್ ಎಲ್ಲ. ಹಾಂ ಹಾಂ thank you.
Yes, thank you.
ಹೇಗುಂಟು ರಶ್? ಹಾಂ, ತುಂಬ ಟೈಮ್ ನಂತರ ಚೌತಿಗೆಲ್ಲ ಈಗ ರಶ್ ಇರ್ತದೆ. ಇವತ್ತೇ ನೋಡಿದಲ್ಲ, ಯಾಕಂತ ಹೇಳಿದರೆ ವಿಶೇಷ ಮೂಡಪ್ಪ ಸೇವೆ ಉಂಟಂತೆ ರಾತ್ರಿ. ಅದು ಬಾಲು ಎಲ್ಲ ವಿವರಿಸಿದ್ರು. ವಾಯ್ಸ್ ಹಾಂ ವಾಯ್ಸ್ ಸರಿ ಬಂದಿದೆ ಗೊತ್ತಿಲ್ಲ, ಯಾಕೆಂತೇಳಿ ಮೈಕದಲ್ಲಿ ಸಹ ಮಾತಾಡ್ತಿದ್ರು. ನೋಡುವ ಹೇಗಂತೇಳಿ. ಡಾಕ್ಟರ್ ಶಿವಪ್ರಸಾದ್ ಅವರಿದ್ದಾರೆ. ಹಾಂ, ನಮಸ್ತೆ ನಮಸ್ತೆ. ಅದೇ ರೀತಿ ಶರತಣ್ಣನವರು ಬಂದಿದ್ದಾರೆ, ನಮ್ಮ ಊರಿನ ದನಿಗಳು. ಮತ್ತು ಹರಿ ಟ್ರೇಡರ್ಸ್ನ ಹರಿ, ನಿಮ್ದೆಂತ ಸೇವೆ ಇತ್ತಾ? ಹಾಂ, ಹಣ್ಣು ಕಾಯೆಲ್ಲ ನೋಡಿದೆ. ಅವಲಕ್ಕಿ ಪ್ರಸಾದ. ಹಾಂ, ಇದೊಂದು ಹೊಸ ಕಾನ್ಸೆಪ್ಟ್, ತಾಯಂದಿರು ಮಕ್ಕಳಿಗೆ ಹಾಲುಣಿಸುವ ಕೊಠಡಿ. ಹೌದು, ಇದೊಂದು ತೋರಿಸ್ತೇನೆ ಹೇಗಂತೇಳಿ.
ಬನ್ನಿ ಸರ್, ಬನ್ನಿ ಬನ್ನಿ
ನೋಡಿ, ಫುಲ್ ಎಲ್ಲ ಕಾರ್ಟೂನು, ಮಕ್ಕಳಿಗೆ ಖುಷಿಯಾಗುವ ಹಾಗೆ.
ಬನ್ನಿ ಸರ್. ಇಲ್ಲಿ ಚಂದ ಇದೆ, ಇಲ್ಲಿ ತೋರಿಸ್ತೇನೆ ಸರ್.
ಇದೊಂದು ಕಾನ್ಸೆಪ್ಟ್ ಹೇಗೆ ಬಂದದ್ದು, ಯಾರು ಇದಕ್ಕೆ ಪ್ರೇರಣೆ?
ಇದು ಸರ್ಕಾರದ ಆದೇಶ ಸರ್.
ಸರ್ಕಾರ ಆದೇಶವ?
ಹೌದು, ಧಾರ್ಮಿಕ ದತ್ತಿ ಇಲಾಖೆ,
ಒಳ್ಳೆಯದಾಯಿತು. ತುಂಬ ತುಂಬ ಕಷ್ಟಪಡ್ತಿದ್ರು ತಾಯಂದಿರು. ಇದೊಂದು ಒಳ್ಳೆ ಕಾನ್ಸೆಪ್ಟ್. ಎಲ್ಲ ದೇವಸ್ಥಾನದಲ್ಲಿ ಸಹ ಹೀಗೆ ಒಂದು ಆಗಲಿ
ಧಾರ್ಮಿಕ ದತ್ತಿ ಇಲಾಖೆಯ ಸಾಧಾರಣ ಸಾಮಾನ್ಯ ಎಲ್ಲ ದೇವಸ್ಥಾನಗಳಲ್ಲೂ ಆಗಿದೆ.
ಆಗಿದೆ.
ಹಾ.
ಆದರೆ ನಾವು ಗಮನಿಸಿದ್ದು ಫಸ್ಟ್ ಇಲ್ಲಿ ಸೌತಡ್ಕದಲ್ಲಿ. ಒಳ್ಳೆಯದಾಯಿತು.
ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ಒಂದು ಹೊಸ ವಿಡಿಯೋದೊಂದಿಗೆ ಹೊಸ ವಿಷಯದೊಂದಿಗೆ ಸಿಗ್ತೀವಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ. ನೆಕ್ಸ್ಟ್ ಒಂದು ಹೊಸ ವಿಡಿಯೋದ ಹೊಸ ವಿಷಯದೊಂದಿಗೆ ಸಿಗ್ತೀವಿ. Until then take care, bye bye.